ಯಾಕಿರ್ಬೇಕಪ್ಪ ಅಂತಂದ್ರ ಹಿರಿಯರು ಹೇಳ್ಯಾರಿ, ಬೇಲಿ ಇಲ್ಲಾರ್ದ ಹೊಲ ಇಲ್ಲ, ಬೇಲಿ ಇಲ್ಲಾರ್ದ ತೋಟ ಇಲ್ಲ ಅಂತ ಹೇಳ್ಯಾರ. ಬೇಲಿ ಇಲ್ಲಾರ್ದ ಹೊಲ ಇರಬಾರ್ದು ಅಂತ ಹೇಳ್ತಾರ. ಈ ಬೇಲಿ ಏನ್ ಮಾಡ್ತಪ್ಪ ಅಂತಂದ್ರ ಹೊಲದ ಮಗ್ಗಲ್ಕಿನವ್ರು ಯಾವುದೇ ತರದ ಪ್ರದೂಷಣೆ ಅಥವಾ ಕಳೆನಾಶಕವನ್ನು ಉಪಯೋಗ ಮಾಡಿರ್ತಾರ, ಕೀಟನಾಶಕವನ್ನು ಉಪಯೋಗ ಮಾಡಿರ್ತಾರ. ಯಾರೋ ತಂದು ಈ ಕಬ್ಬಿನ ಫ್ಯಾಕ್ಟರಿಯಾಗಿನ ಮಳ್ಳಿ ತಂದು ಹಾಕಿರ್ತಾರ. ಅವ್ರ ಮಳ್ಳಿ ತಂದು ಹಾಕಿದ ವಾಸನೆಕ್ಕಾಗಿ ನಮ್ಮ ಹೊಲದಲ್ಲಿ ಎಲ್ಲಿ ವಾಸ ಇರ್ತಾವ. ಆಮೇಲೆ ಅವ್ರು ಹೊಡೆದಿದ್ದ ಔಷಧ ನಮ್ಮ ಹೊಲಕ್ಕೆ ಬರ್ತದ್ರಿ. ನಾವು ಸಾವಯವ ಅಥವಾ ಜೀರೋ ಬಜೆಟ್ ನ್ಯಾಚುರಲ್ ಫಾರ್ಮಿಂಗ್ ಅಂದ್ರೆ ಸುಭಾಷ್ ಪಾಳೇಕರ್ ಅವ್ರ ನೈಸರ್ಗಿಕ ಕೃಷಿ ಮಾಡೋದ್ರಿಂದ ರಾಸಾಯನಿಕ ಮುಕ್ತ ಕೃಷಿ ಅಂತಾರ, ವಿಷಮುಕ್ತ ಕೃಷಿ ಅಂತಾರ, ಇದಕ್ಕೆ ಆಧ್ಯಾತ್ಮಿಕ ಕೃಷಿ ಅಂತಾರ.
ಹಾಂ
ನಾವು ಇಂಥವ್ ಮಾಡೋ ಮುಂದಾಗ ಈಚೆ ಕಡೆ ಅವ್ರು ಏನಾರ ಮಾಡಿದ್ರ ಬ್ಯಾಡಲಕ್ ಬರಂಗಿಲ್ಲ. ಅದನ್ನ ತಡೆ ಮಾಡ್ಲಕ್ಕ ಗಾಳಿ ತಡೆ ಆಗ್ತದ್ರಿ, ಬ್ಲೈಟ್ ಕಂಟ್ರೋಲ್ ಆಗ್ತದ.
ಹಾಂ ಹಾಂ ಬಯಲಿರ್ಬೇಕು.
ಅದಕ್ಕಾಗಿ ಬೇಲಿ ಇರ್ಬೇಕ್ರಿ, ಬೇಲಿ ಇರ್ಬೇಕು. ಇದು ನಮ್ಮ ಹೊಲ ಸುತ್ತೆಲ್ಲ ಹದಿನಾರು ನೂರ ಸ್ಕ್ವೇರ್ ಫೂಟ್ದೊಳಗ ಈ ಗ್ಲಿಸಿಡಿಯಾವನ್ನ ಬೆಳೆದಿದ್ದೆವು. ಇದು ಎದಕ್ಕೆ ಉಪಯೋಗ ಆಗ್ತದಪ್ಪ ಅಂತಂದ್ರ ಗಾಳಿ ತಡೆಯಾಗಿ ಹೆಚ್ಚಿದೆವು ಮತ್ತು ನೈಟ್ರೋಜನ್ ಫಿಕ್ಸೇಷನ್ ವಾತಾವರಣದೊಳಗ ಎಪ್ಪತ್ತೆಂಟು ಪರ್ಸೆಂಟ್ ಸಾರಜನಕ ಅದ. ಆ ಸಾರಜನಕವನ್ನು ಸ್ಥಿರೀಕರಿಸ್ತದ ಮತ್ತು ಮಳೆಯ ನೀರನ್ನ ಭೂಮಿ ಒಳಗೆ ಇಂಗಿಸ್ಲಕ್ಕ ಬಹಳ ಸಹಕಾರಿಯಾದಂಥ ಗಿಡ ಇದು. ಮತ್ತು ಮಲ್ಚಿಂಗ್ ಮೆಟೀರಿಯಲ್ ಆಗಿ ಕೆಲಸ ಮಾಡ್ತದ. ಆಮೇಲೆ ಬ್ಲೈಟ್ ಕಂಟ್ರೋಲ್ ಮಾಡ್ತದ. ಇನ್ನೂ ಅನೇಕ ಥರದ ಉಪಯೋಗಗಳದಾವ. ಮೊದಲೆಲ್ಲ ಹಿರಿಯರು ಪಳ್ಳಿ ಹಚ್ಚಿ ಬೇಲಿ ರೆಡಿ ಮಾಡಿ ತೋಟ ಮಾಡ್ತಿದ್ರು. ಈಗ ನಾವೆಲ್ಲ ಆ ಪಳ್ಳಿ ಹಚ್ಚಟ್ಟು ಸಮಯಾವಕಾಶ ಇಲ್ಲಾರ್ದಕ್ಕ, ತಾಳ್ಮೆ ಇಲ್ಲಾರ್ದಕ್ಕೆ ನಾವು ಈ ಗ್ಲಿಸಿಡಿಯಾವನ್ನ ಉಪಯೋಗ ಮಾಡ್ಲಿಕತ್ತಿದ್ದೇವೆ. ಗ್ಲಿಸಿಡಿಯಾ ಇದು ಬಹಳ ಥರದ ಕಾಮಧೇನು ಕಲ್ಪವೃಕ್ಷ ಅಂತ ಕರೀತಾರ ಬಹಳಷ್ಟು ಮಂದಿ. ನಾವು ಹುಟ್ಟದಾನ ಹಿಡಿದು ನಾವು ಅಪ್ಪವ್ರು ಹಚ್ಚಾರ, ಇದನ್ನ ನಾವು ಹಂಗೆ ಬೆಳೆಸ್ಕೊತ ಬಂದಿದ್ದೆವು. ಹಂಗೆ ಇದನ್ನ ಮಲ್ಚಿಂಗ್ ಮಾಡ್ತಿದ್ದೆವು. ಕಟ್ ಮಾಡಿ ಕಿಸಿಂದ ಗಿಡಗಳ ಬಡ್ಡ್ಯಾಗ ಹಾಕಿದೇವಪ್ಪ ಅಂದ್ರೆ ತೇವಾಂಶ ಆರೋದಿಲ್ಲ, ಬೋರ್ ಸಿಗಲ್ಲ ಆಗ್ತದ. ಸಾರಜನಕ ಸ್ಥಿರೀಕರಣ ಆಗಿರೋದ್ರಿಂದ ಸಾರಜನಕ ಅತಿಯಾಗಿ ಸಿಗೋದ್ರಿಂದ ಉತ್ತಮ ಬೆಳೆ ಬರ್ತಾವ. ಗಿಡಗಳ ಬಡ್ಡ್ಯಾಗ ಮಲ್ಚಿಂಗ್ ಮಾಡ್ಲಕ್ ಭಾಳ ಚಲೋ ಆಗ್ತದ. ಇನ್ನು ಮುಂದೆಲ್ಲ ನಾವು ಗಿಡಗಳ ಮಧ್ಯೆ ಇದನ್ನ ಬೆಳಿಬೇಕಂತ ಹೇಳಿ ಕಿಸಿಂದ ವಿಚಾರ ಮಾಡಿದ್ವಿ.
ಈ ಸೀತಾಫಲ ಗಿಡ ಯಾವ ತಳಿ ಅದ ರೀ? ನೀರು ಹೆಂಗೆ ಹೆಂಗೆ ಬಿಡ್ತಾ ಇದನ್ನ ನೀವು?
ಚಾಲು ಮಾಡ್ರಿ. ಹ್ಮ್. ಇದು ಸೀತಾಫಲ ಅಂತ ಹೇಳಿ ಎನ್ ಎಂ ಕೆ ಒನ್ ಅಂತಾರ. ಇದು ನವನಾಥ್ ಮಲ್ಲಿನಾಥ್ ಕಸ್ಪಟ್ಟೆ ಅಂತ ಹೇಳಿ ಬಾರ್ಸಿ ಅವ್ರ ಇದು ತಮ್ಮದು ಅವ್ರ ಹೆಸರು ಪೇಟೆಂಟ್ ಅದ. ಅವ್ರು ಮಹಾರಾಷ್ಟ್ರದೊಳಗೆ ಐವತ್ತೆರಡು ಎಕರೆ ಈ ಸೀತಾಫಲವನ್ನ ಆ, ಬೆಳೆದು ಇಂಥವು ಹದಿನಾಲ್ಕು ತಳಿಗಳನ್ನ ಅಭಿವೃದ್ಧಿ ಮಾಡ್ಯಾರ. ಈ ಸೀತಾಫಲ ನಾವು ಆರು ವರ್ಷದಿಂದ ನಾವು ಹತ್ತರಿಕೆಯವರು ಕೂಡಿ ಸಾಧಾರಣ ಒಂದು ಮೂವತ್ನಾಲ್ಕು ಲಕ್ಷ ರೂಪಾಯಿದ ಅಗಿ ತಂದು ಆಗಿನ ಕಾಲದೊಳಗೆ ಎಪ್ಪತ್ತು ರೂಪಾಯಿಗೆ ಒಂದು ಸಸಿ ತೊಗೊಂಡು ಬಂದು ಹದಿನಾರು ಎಂಟರೊಳಗೆ ನಾಟಿ ಮಾಡಿದೆವು. ಎರಡು ವರ್ಷ ಆದ ಬಳಿಕ ಇದು ಫಲ ಕೊಡ್ಲಕ್ಕೆ ತಯಾರಾಗ್ಯದ. ಈಗ ನಾಲ್ಕು ಸಲ ಫಲ ಮಾರಿದೆವು. ಒಂದು ಗಿಡಕ್ಕೆ ಇಪ್ಪತ್ತಾರು ಕಿಲೋ ಬಂದದ. ಒಂದು ನೂರ ಅರವತ್ತು ರೂಪಾಯಿ ತನಕ ರೇಟ್ ಮಾರ್ಯದ. ಒಂದು ಎಕರೆಗೆ ಐದರಿಂದ ಆರು ಲಕ್ಷ ರೂಪಾಯಿ ಇಳುವರಿ ಬಂದದ. ಇದಕ್ಕೆ ನಾವು ಯಾವುದೇ ಥರದ ನೀರಿಲ್ಲಾರ್ದಲ್ಲಿ ಹಾರ್ಟಿಕಲ್ಚರ್ ತೋಟಗಾರಿಕಾ ಬೆಳೆಗಳ ಮಾಡೋ ಮುಂದಾಗ ನೀರಿನ ಅವಶ್ಯಕತೆ ಭಾಳ ಬರ್ತದೆ. ಭಾಳಷ್ಟು ಮಂದಿಗೆ ನೀರು ಇರಂಗಿಲ್ಲ. ನೀರಿನ ಕೊರತೆ ಇದ್ದವ್ರು ಈ ಸೀತಾಫಲ ಮಾಡಿದ್ರೆ ಇದಕ್ಕೆ ವರ್ಷದಾಗ ಒಂಬತ್ತು ತಿಂಗಳು ನೀರು ಬೇಕಾಗಂಗಿಲ್ಲ. ಸ್ವಲ್ಪ ಮಳೆಗಾಲದೊಳಗೆ ಕಾಯಿ ಸೆಟ್ಟಿಂಗ್ ಆಗಿ ಹಿಂಗೇನು ಕಾಯಿ ಸೆಟ್ಟಿಂಗ್ ಆಗ್ತದಲ್ಲ, ಇದಕ್ಕಿಂತ ಕಾಯಿ ದಪ್ಪ ಆದಕರ ಮಳೆಗಾಲದೊಳಗೆ ಆಗ್ತದೆ ಇದು. ಮಳೆಗಾಲ ಬರೋ ಮುಂದಾಗೆ ಚಟ್ನಿ ಮಾಡ್ಬೇಕಾಗ್ತದ. ಮಳೆಗಾಲದೊಳಗೆ ಮಳೆ ಯಾಕೋತ್ ಹೋಯ್ತಪ್ಪ ಅಂದ್ರೆ ಮಳೆ ಹೋಗಟ್ಟಿಗೆನೆ ಇದು ಹಾರ್ವೆಸ್ಟ್ ಆಗಿ ಕಟಿಂಗ್ ಆಗಿಬಿಡ್ತದ. ಮತ್ತು ಮುಂದೆ ಇದು ನೀರು ಬಿಡ್ಲಾರ್ದೇನೆ ನಡೀತದ. ಇಡೀ ವರ್ಷ ತನಕನೂ ನೀರು ಬಿಡ್ಲಾರ್ದೇನೆ ಈ ಬೆಳೆಯನ್ನು ಬೆಳಿಬೋದು. ವರ್ಷಕ್ಕೆ ಐದರಿಂದ ಆರು ಲಕ್ಷ ರೂಪಾಯಿ ಇಳುವರಿ ತಗೋಬೋದು ಒಂದು ಎಕರೆಗೆ.
ಒಂದು ಎಕರೆಗೆ ರೀ? ಹಾಂ ಹಾಂ ಇದಕ್ಕೆ ನೀರೇ ಬಿಟ್ಟಿಲ್ಲ ಏನ್ರಿ ಒಟ್ಟೆ ನೀವು?
ನೀರು ಬಿಡಬಾರ್ದ್ರಿ ಅದಕ್ಕೆ.
ಹಾಂ ಹಾಂ ಇದಕ್ಕೆ ಏನೇನು ತಳಗ ಏನು ಹಾಕ್ತೀರಿ?
ನೀರು ನೋಡಿರಲ್ರಿ ಈಗ ಹಾಕಿದ್ದು ನಾವು ಏನೇನೂ ಹಾಕಿಲ್ರಿ ಅದಕ್ಕೆ.
ಇಲ್ಲ, ಅದಕ್ಕೇನು.
ಯಾವುದೇ ಥರದ ತಿಪ್ಪಿ ಗೊಬ್ಬರ ಆಗಲಿ ರಾಸಾಯನಿಕಗಳಂತರೂ ಮಾತಾಡೋದಿಲ್ರಿ. ಇದ್ರದ್ದೇ ಆದಂಥದ್ದು ಕಬ್ಬಿನ ರವದಿ, ತೊಗರಿ ಹೊಟ್ಟ ಇಂಥದ್ದೆಲ್ಲ ಹಾಕಿದೇವು ನಾವು ಹೊಲ್ದಾಗ.
ಹಾಂ ಹಾಂ
ನೀರು ಬಿಟ್ಟಿಲ್ರಿ ನಾವು ಒಟ್ಟು.
ಹಾಂ.
ಏನೂ ಹಾಕುವಂಗಿಲ್ರಿ ಇದಕ್ಕೆ.
ಹ್ಞೂ.
ಯಾವ ಬೆಳೆಗೂ ಏನೂ ಹಾಕೋದಿಲ್ರಿ ನಾವು. ಇದ್ರದ್ದು ಜೀರೋ ಬಜೆಟ್ ನ್ಯಾಚುರಲ್ ಫಾರ್ಮಿಂಗ್ ತತ್ವ ಏನದಪ್ಪ ಅಂತಂದ್ರೆ ಮಲ್ಚಿಂಗ್ ಮಾಡೋದು, ಬೀಜಾಮೃತ ಮಾಡೋದು, ಜೀವಾಮೃತ ಮಾಡೋದು, ಆರ್ದ್ರತೆ ನೋಡ್ಕೊಂಡು ನೀರು ಕುಡೋದು.
ಹಾಂ ಹಾಂ.
ಆರ್ದ್ರತೆ ಅಂದ್ರೆ ಮಣ್ಣು ಒಟ್ಟ ಮುಟ್ಟಿಗೆ ಆಗ್ಬಾರ್ದು ರೀ, ಹಂಗೆ ನೀರು ಕುಡೋದು.
ಹಾ.
ಎಲ್ಲಿ ಕುಡ್ದಪ್ಪ ಅಂದ್ರೆ ಗಿಡ ಬಿಟ್ಟು ದೂರ ಕುಡೋದು.
ಮತ್ತೆ ನಡ್ಬರ್ಕ್ ಇದು ಮಾಡ್ತಿರಲ್ಲ, ಇದು ಹೆಂಗೆ?
ಇದು ನೂಕಣಿ ಸಂಬಂಧ ಮಾಡೀವ್ರಿ.
ಹಾಂ.
ನೂಕಣಿ ಭಾಳ ಇದು ಆಗ್ಲಕತ್ತು. ಇದು ಮಲ್ಚಿಂಗಿಗಾಗಿ ನಾವು ಇದಕ್ಕೆ ಮೆಟೀರಿಯಲ್ ಸಿಗಲಾರ ಬಿಟ್ಟಿಗೆ ಅದು ಮಲ್ಚಿಂಗ್ ಅಂತ ಹೇಳಿ ಹಾಕಿದೇವ್ರಿ.
ಹ್ಞೂ ಹ್ಞೂ.
ಇದು ಆಡ್ದೇವಪ್ಪ ಅಂದ್ರೆ ನಾವು ಮಳೆಗಾಲದಾಗ ನಾಲ್ಕು ತಿಂಗಳ, ಚಳಿಗಾಲದಾಗ ನಾಲ್ಕು ತಿಂಗಳ ಕಸ ತೆಗೆದು ಬಂದಾಗ್ತೇವ್ರಿ. ನಾವು ಇದ್ರ ಸ್ವಚ್ಛಾಗಿ ಇಟ್ಟೇವಂದ್ರ ತಿಂಗಳಿಗೊಮ್ಮೆ ಕಸ ತೆಗಿಬೇಕಾಗ್ತದೆ. ಎಕರೆಗೆ ಐದರಿಂದ ಹತ್ತು ಸಾವಿರ ರೂಪಾಯಿ ತೆಗಿದಂತಂದ್ರೆ ಚಿಕ್ಕವ್ರಿಗೆಲ್ಲ ಯವ್ವ ಯಕ್ಕ ಅದು ಕೈಯ ಕಾಲ ಬಿದ್ದು ಗಾಡಿ ಮೋಟ್ರದ ಕರ್ಕೊಂಡು ಬಂದು ಬಜ್ಜಿ ತಿನ್ನಿಸಿ ಅವ್ರು ಮಾಡ್ದಟ್ ಮಾಡಿಸ್ಕೊಂಡು ಒಯ್ದು ಬಿಡಬೇಕು, ಕರ್ಕೊಂಡು ಬರ್ಬೇಕು.
ಹೌದು ಹೌದು.
ಹಿಂಗೆಲ್ಲ ಪರಸ್ವತಂತ್ರ ಆಗಬಾರ್ದು ಅಂತೇಳಿ ನಾವು ಲೈವ್ ಮಲ್ಚಿಂಗ್ ಮಾಡಿದೇವ್ರಿ. ಅದು ಕಾಸ್ಟ್ ಮಲ್ಚಿಂಗ್ ರೀ, ಇದು ಲೈವ್ ಮಲ್ಚಿಂಗ್ ರೀ. ಎಡಿ ಕುಂಟಿ ಹೊಡೆದಿದ್ದು ಮಾಡಿ ಇದು ಸಾಯಿಲ್ ಮಲ್ಚಿಂಗ್ ರೀ. ಮಲ್ಚಿಂಗ್ದೊಳಗೆ ಮೂರು ಥರದ ಪ್ರಕಾರ ಅದಾವ.
ಹ್ಞೂ ಹ್ಞೂ ಹ್ಞೂ.